ಆದರಣೀಯರೇ, ಕೊಪ್ಪ ನಾದಬ್ರಹ್ಮ ಸಂಗೀತ ಶಾಲೆಯ ವ್ಯವಸ್ಥಾಪಕರಾದ ಶ್ರೀಮತಿ ಪ್ರಭಾವತಿ ಕೃಷ್ಣಮೂರ್ತಿಯವರ ಸುಪುತ್ರಿಯಾದ ತಾವು ಸಂಗೀತ, ಕಲೆ, ಧಾರ್ಮಿಕ ಪರಂಪರೆಯ ಕುಟುಂಬದಿಂದ ಬಂದವರಾಗಿರುತ್ತೀರಿ. ಬಾಲ್ಯದಿಂದಲೇ ಸಂಗೀತ ಕ್ಷೇತ್ರದಲ್ಲಿ ಆಸಕ್ತಿ ವಹಿಸಿರುವ ತಾವು ಶಾಸ್ತ್ರೀಯ ಸಂಗೀತ, ಸ್ತೋತ್ರ ಪಾರಾಯಣ ಮುಂತಾದ ಕ್ಷೇತ್ರಗಳಲ್ಲಿ ವಿಶೇಷ ಪರಿಣತಿಯನ್ನು ಪಡೆದಿರುತ್ತೀರಿ. ಶೃಂಗೇರಿ ಶ್ರೀ ಶಾರದಾ ಪೀಠದ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳ ಕೃಪಾಶೀರ್ವಾದದಿಂದ 2003ರಲ್ಲಿ ನಾಡಿನಾದ್ಯಂತ ಭಕ್ತವೃಂದ ಸತ್ಸಂಗ ಬಳಗದ ಸಂಘಟನೆಯಲ್ಲಿ ತೊಡಗಿಕೊಂಡಿರುತ್ತೀರಿ. ಹಲವು ಕಲಾ ಪ್ರಕಾರಗಳನ್ನು, ಶ್ರೀ ಶಂಕರಾಚಾರ್ಯ ವಿರಚಿತ ಸ್ತೋತ್ರಗಳನ್ನು ಹಾಗೂ ಭಗವದ್ಗೀತೆಯ 18 ಅಧ್ಯಾಯಗಳನ್ನು ಪಾರಾಯಣದ ವಿಧಾನವನ್ನು ದೇಶ ವಿದೇಶದ ಆಸಕ್ತ ಬಂಧುಗಳಿಗೆ ಕಲಿಸಿರುತ್ತೀರಿ. ಹಾಗೆಯೇ ಹಲವಾರು ಶಾಲೆಗಳಿಗೆ ಭೇಟಿ ನೀಡಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಸ್ತೋತ್ರ, ಭಜನೆ, ಗಾಯನದ ತರಬೇತಿ ನೀಡಿರುತ್ತೀರಿ. ಹಾಗೆಯೇ ದಿವ್ಯಕ್ಷೇತ್ರ ಹರಿಹರಪುರದ ಶ್ರೀಮಠದಲ್ಲಿ ಆರಂಭಿಸಲಾದ ಶ್ರೀ ಲಕ್ಷ್ಮೀನರಸಿಂಹ ಸಹಸ್ರನಾಮ ಪಾರಾಯಣದ ಅಭಿಯಾನದಲ್ಲಿ ಜನಸಾಮಾನ್ಯರಿಗೆ ಅನುಕೂಲಕರವಾದ ಧಾಟಿಯನ್ನು ಅಳವಡಿಸಿ ತರಬೇತಿಯನ್ನು ನೀಡಿರುತ್ತೀರಿ. ಇದರ ಜೊತೆಗೆ ಅನೇಕ ಮಠ ಮಂದಿರಗಳ, ದೇಗುಲಗಳ ಸುಪ್ರಭಾತ, ಭಕ್ತಿಗೀತೆಗೆ ಧ್ವನಿಯಾಗಿರುವುದು ಉಲ್ಲೇಖನೀಯ. ಗೌರವಾನ್ವಿತ ಗಮಕಿಗಳೇ, ಕರ್ನಾಟಕ ಗಮಕ ಅಕಾಡೆಮಿಯಿಂದ ಗುರುತಿಸಲ್ಪಟ್ಟ ಗಮಕ ಶಿಕ್ಷಕಿಯಾಗಿರುವ ತಾವು ಹಲವು ಗಮಕಾಸಕ್ತರಿಗೆ ಗಮಕ ವಾಚನದ ತರಬೇತಿಯನ್ನು ನೀಡಿರುತ್ತೀರಿ. ಇದರ ಜೊತೆಗೆ ಹವ್ಯಾಸ ಸಾಹಿತಿಗಳೂ ಆಗಿರುವ ತಾವು ಪೌರಾಣಿಕ ಕಲಾರೂಪಕಗಳನ್ನು ರಚಿಸಿ ಶಾಲಾ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಿ ವಿದ್ಯಾರ್ಥಿಗಳಿಂದ ಪ್ರದರ್ಶನಗಳನ್ನು ಏರ್ಪಡಿಸಿ ಸನಾತನ ಸಂಸ್ಕೃತಿಯ ಪ್ರಚಾರದಲ್ಲಿ ಉಲ್ಲೇಖನೀಯ ಸೇವೆ ಸಲ್ಲಿಸುತ್ತಿದ್ದೀರಿ. ಧರ್ಮಸ್ಥಳ ಯಶೋಗಾಥೆ ಎಂಬ ಸ್ಥಳ ಪುರಾಣಕ್ಕೆ ಶ್ರೀ ಕ್ಷೇತ್ರ ಧರ್ಮದರ್ಶಿಗಳಾದ ಡಾಕ್ಟರ್ ವೀರೇಂದ್ರ ಹೆಗ್ಡೆಯವರಿಂದ ಪುರಸ್ಕಾರಕ್ಕೆ ಭಾಜನರಾಗಿರುವುದು ಹೆಮ್ಮೆಯ ಸಂಗತಿ. ಹೀಗೆ ಕಲೆ, ಸಂಸ್ಕೃತಿ, ಸಂಗೀತ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವ ನಮ್ಮ ತಾಲೂಕಿನ ಹೆಮ್ಮೆಯ ಪುತ್ರಿಯಾಗಿರುವ ತಾವು ಶ್ರೀಯುತ ನರಸಿಂಹಮೂರ್ತಿಯವರ ಧರ್ಮಪತ್ನಿಯಾಗಿದ್ದು ಸುಪುತ್ರರಾದ ಡಾಕ್ಟರ್ ನಿತೀಶ್ರನ್ನು ಹೊಂದಿರುವ ಸುಖಿ ಕುಟುಂಬ ತಮ್ಮದು. ಗ್ರಾಮೀಣ ಪ್ರದೇಶದಲ್ಲಿ ಕಲಾ ಸೇವೆಯಲ್ಲಿ ತೊಡಗಿಕೊಂಡಿರುವ ತಮ್ಮ ಸಾಧನೆಯನ್ನು ಗುರುತಿಸಿ ತಮಗೆ ರಾಷ್ಟ್ರ ಪ್ರಶಸ್ತಿ ನೀಡಿ ಸನ್ಮಾನಿಸಿರುವುದು ನಮ್ಮ ತಾಲೂಕಿಗೆ ಸಂದ ಗೌರವವಾಗಿದೆ. ಸಂಗೀತ ಕಲಾ ಸಾಧಕಿಯಾಗಿ, ಹವ್ಯಾಸಿ ಸಾಹಿತಿಯಾಗಿ ಸನಾತನ ಸಂಸ್ಕೃತಿಯ ಪ್ರಸಾರಕ್ಕಾಗಿ ಗಣನೀಯ ಸೇವೆ ಸಲ್ಲಿಸುತ್ತಿರುವ ತಮ್ಮನ್ನು ಕೊಪ್ಪ ತಾಲೂಕು ಬ್ರಾಹ್ಮಣ ಮಹಾಸಭಾ ವತಿಯಿಂದ ಪ್ರೀತ್ಯಾದರದಿಂದ ಸನ್ಮಾನಿಸಲು ಹರ್ಷಿಸುತ್ತೇವೆ. ತಮ್ಮ ಸುಸಂಸ್ಕೃತ ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸದಾ ಇರಲೆಂದು ಹಾರೈಸುತ್ತೇವೆ. ಎಚ್ ಎ ಕೃಷ್ಣಮೂರ್ತಿ, ಅಧ್ಯಕ್ಷರು, ಕೊಪ್ಪ ತಾಲೂಕು ಬ್ರಾಹ್ಮಣ ಮಹಾಸಭಾ.